ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯಾವುದೇ ಆಹಾರ ಸೇವನೆ ಮಾಡುವ ಮೂಲಕ ದೇಹದಲ್ಲಿ ಆತ್ಮಗಳ ಸಮಸ್ಯೆ ಇದ್ದರೆ ಪತ್ತೆ ಮಾಡೋದು ಹೇಗೆ, ಅದರ ಬಗ್ಗೆ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ಹೊಸದಾಗಿ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಶನ್ ಸಿಗುತ್ತೆ, ತಕ್ಷಣ ವಿಡಿಯೋಗಳನ್ನ ವೀಕ್ಷಿಸಬಹುದು. ಹಳೆ ವಿಡಿಯೋಗಳನ್ನು ಕೂಡ ವೀಕ್ಷಿಸಿ. ಹಾಗೆಯೇ ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದರೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಹಿಪ್ನೋಟೈಸ್ಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ರೂ ಕೂಡ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ವಾಮಾಚಾರ, ತಾಂತ್ರಿಕ ಕ್ರಿಯೆ, ಆತ್ಮದ ಸಮಸ್ಯೆಗಳೇನಿರ್ತವಂಥ ಸಮಸ್ಯೆ ನಿವಾರಣೆಗೆ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಅಂತ ಸಿಗುತ್ತೆ. ದೇಹದಲ್ಲಿದ್ದರೆ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಯಲ್ಲಿ ಇದ್ದರೆ ಮನೆಯಲ್ಲಿ ಎಲ್ಲ ಹರಡ್ತಕ್ಕಂಥದ್ದು, ಆತ್ಮ ಸಮಸ್ಯೆ ನಿವಾರಣೆ ಮಾಡ್ಕೋಬೋದು. ತಂತ್ರ ಮಂತ್ರ ಬಾಧೆಗಳನ್ನು ಸಂಕಲ್ಪದ ಮೂಲಕ ಕೂಡ ಅದನ್ನು ಸಂಪೂರ್ಣವಾಗಿ ನಿಲ್ಲಿಸ್ತಕ್ಕಂಥ ಕಾರ್ಯವನ್ನು ಕೂಡ ಮಾಡ್ಬೋದು. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ. ಆತ್ಮ ಸಮಸ್ಯೆ ಯಾರಿಗೆ ಇರುತ್ತೆ, ದೇಹದಲ್ಲಿ ಆತ್ಮಗಳ ಸಮಸ್ಯೆ ಇದ್ದರೆ ಅಂಥ ಸಮಸ್ಯೆ ನಿವಾರಣೆಗೆ ದೇಹಕ್ಕೆ ಹಚ್ಚೋದು ಮತ್ತು ತಲೆಗೆ ಹಚ್ಚೋದು, ಎರಡು ರೀತಿಯಾಗಿ ಆಯಿಲ್ ಇದೆ, ಇದರ ಸದುಪಯೋಗ ಪಡಿಬೋದು. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದೆ, ನೀವು ಈ ಒಂದು ಧೂಪದ ಪೌಡರ್ಗೆ ಆರ್ಡರ್ ಮಾಡಿ ಸಂಕಲ್ಪ ಮಾಡಿ ಮನೆಯಲ್ಲಿ, ಅಂಗಡಿ, ವ್ಯವಹಾರ ಸ್ಥಳಗಳಲ್ಲಿ ಕೂಡ ನೀವು ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರುತ್ತೆ. ಏನು ಅಡಚಣೆ ಬಾಧೆಗಳು, ತೊಂದರೆಗಳು ನಿವಾರಣೆ ಆಗ್ತವೆ. ಈಗ ಬೇಡದ ವಿಷಯಕ್ಕೆ ಬರೋಣ. ಯಾವುದೇ ಮನುಷ್ಯ ಆಗಲಿ, ನೀವು ಸಂದರ್ಭದಲ್ಲಿ ಗಮನಿಸಿ, ಅಂದರೆ ಯಾವುದೇ ಸಮಯದಲ್ಲಿ ವಿಶೇಷವಾಗಿ ಆಹಾರ ಸೇವನೆಗೆ ಸಂಬಂಧಪಟ್ಟಂತೆ ಮನುಷ್ಯ ಚಿಕ್ಕ ವಯಸ್ಸಿನಲ್ಲಿ ವಿಶೇಷವಾಗಿ ಗುರುತಿಸೋದಾದರೆ, ನೀವು ನೋಡಿ ಹಳ್ಳಿಯಲ್ಲಿ ಇರ್ತಕ್ಕಂತಹ ಜನ ಆಗಿರ್ಬೋದು ಅಥವಾ ಪಟ್ಟಣ ಪ್ರದೇಶಗಳಲ್ಲೇ ಆಗಿರ್ಬೋದು, ಮಾವಿನ ಗಿಡಗಳನ್ನು ಬೆಳೆದಿದ್ರೆ ಅದರಲ್ಲಿ ಗಿಳಿಮಾವು ಆಗಿರಬಹುದು. ಜೊತೆಗೆ ಈ ಒಂದು ಹಳ್ಳಿಗಳಲ್ಲಾದರೆ ಹುಣಸೆ ಮರ ಅಂತ ನಾವು ಕರಿತೇವೆ. ಈ ಹುಣಸೆ ಮರ ಅಂದರೆ ಕಾಯಿ ಏನು ಬಿಟ್ಟಿರುತ್ತೆ, ಆ ಕಾಯಿಗಳನ್ನೇ ಆ ಚಿಕ್ಕ ವಯಸ್ಸಿನ ಮಕ್ಕಳು ಲಿಮಿಟೆಡ್ ಇಲ್ಲದಂತೆ ತಿಂತಾರೆ. ಹಾಗೆ ಮಾವಿನಕಾಯಿ ಇದ್ರೂ ಕೂಡ ಲಿಮಿಟೆಡ್ ಇಲ್ಲದೆ ತಿಂತಾರೆ. ಅದೇ ಮಾವಿನಕಾಯಿ, ಅದೇ ಮರ, ಅದೇ ತಳಿ, ಅದೇ ಹುಣಸೆಕಾಯಿ, ಅದೇ ಹುಣಸೆ ಮರ, ಅದೇ ತಳಿ. ಈ ತಳಿಯನ್ನು ಯಾವ ಚಿಕ್ಕ ದೇಹಗಳು ಸೇವನೆ ಮಾಡಿದ್ದು ಅಂದರೆ, ನೀವು ಮಕ್ಕಳಿದ್ದಾಗ ಸೇವನೆ ಮಾಡಿದ್ರಿ, ಅದೇ ಆಹಾರನ ನೀವು ಸ್ವಲ್ಪ ದೊಡ್ಡವರಾದ ಮೇಲೆ ಸೇವನೆ ಮಾಡಲಿಕ್ಕೆ ಆಗೋದಿಲ್ಲ. ಆ ಸಮಯದ ಕಾಲಘಟ್ಟಕ್ಕೆ ನೀವು ಗಮನಿಸಿದರೆ ದೇಹದಲ್ಲಿ ಬೆಳವಣಿಗೆ ಆದರೆ ಮನುಷ್ಯ ಇನ್ನೂ ಕೂಡ ಗಟ್ಟಿಯಾಗಿರ್ತಾನೆ ಬೆಳವಣಿಗೆಗೆ ಹೋಲಿಸಿದ್ರೆ. ಆಗ ಇನ್ನೂ ಕೂಡ ಹೆಚ್ಚು ತಿನ್ನಬೇಕು, ಜೀರ್ಣಿಸ್ಕೋಬೇಕು, ಯಾವುದೇ ಕೆಮ್ಮಾಗಬಾರ್ದು, ಶೀತ ಆಗಬಾರ್ದು. ಆದರೆ ಆ ಸೇವನೆ ಮಾಡಲಿಕ್ಕೆ ಹಲ್ಲುಗಳು ಸಹಕಾರ ಕೊಡೋದಿಲ್ಲ, ಮತ್ತು ಆ ಸೇವನೆ ಮಾಡಿದ್ರೆ ದೇಹ ಕೂಡ ಸಹಕಾರ ಕೊಡೋದಿಲ್ಲ.
ಯಾವ ದೇಹ ಆ ಒಂದು ಕಾಯಿ ಇತ್ಯಾದಿಗಳನ್ನು ಸೇವನೆ ಮಾಡಿತ್ತು, ಬೇರೆ ಬೇರೆ ರೀತಿಯಾದಂಥ ಆಹಾರಗಳಲ್ಲಿ ಯಾವುದೇ ರೀತಿಯಾದಂಥ ಪಥ್ಯ ಇಲ್ಲ. ಇಲ್ಲ ಇದನ್ನು ತಿಂದರೆ ಶುಗರ್ ಆಗುತ್ತೆ, ಇದನ್ನು ತಿಂದರೆ BP ಇರುತ್ತೆ, ಇದನ್ನು ತಿಂದರೆ ಆ ಕಾಯಿಲೆ ಬರುತ್ತೆ, ಇದು ತಿಂದರೆ ಬಂದರೆ ಆ್ಯಸಿಡಿಟಿ ಆಗುತ್ತೆ. ಇದೆಲ್ಲ ಕೂಡ ಮನುಷ್ಯ ಒಂದು 25-30 ವರ್ಷದ ನಂತರದಲ್ಲಿ ನೀವು ಗಮನಿಸಿದ್ರೆ ಇಂಥದ್ದೆಲ್ಲ ಆಚರಣೆ ಮಾಡ್ತಾರೆ. ಒಂದು 70, 80, 90 ಇರೋರು, ಅದಕ್ಕೂ ಮೇಲ್ಪಟ್ಟವರು ವಯಸ್ಸಿನವರು ಕೂಡ ಆಚರಣೆ ಮಾಡ್ತಾ ಇರ್ತಾರೆ. ಹಾಗಿದ್ಮೇಲೆ ಚಿಕ್ಕ ವಯಸ್ಸಿನ ದೇಹಕ್ಕೆ ಆ ರೀತಿಯಾದಂಥ ಯಾವ ಆಯುರ್ವೇದಿಕ್, ಅಲೋಪತಿ ಆಗಿರ್ಬೋದು, ಆಯುರ್ವೇದಿಕ್ ಆಗಿರ್ಬೋದು, ಯಾವ ಚಿಕಿತ್ಸೆ ಕೊಟ್ಕೋತಾ ಇದ್ರಿ, ಯಾವ ಚಿಕಿತ್ಸೆ ಪಡೀತಾ ಇದ್ರಿ? ಇಲ್ಲ ಅಲ್ವೇ? ಯಾವುದೂ ಚಿಕಿತ್ಸೆ ಇಲ್ಲದೆ ಹಾಗೇ ಆಹಾರ ಸೇವನೆ ಮಾಡ್ತಾ ಇದ್ರೆ ಅಂಥ ಸಂದರ್ಭದಲ್ಲಿ ದೇಹಕ್ಕೆ ಬಾಧೆ ಇರಲಿಲ್ಲ. ಹೀಗಿದ್ದಾಗ ವಯಸ್ಸಾದ ನಂತರದಲ್ಲಿ ಇಂತಹ ರೋಗ ರುಜಿನಗಳು ಬರ್ತಕ್ಕಂಥದ್ದು ಯಾವುದೇ ಆಹಾರ ಸೇವನೆ ಮಾಡಲಿಕ್ಕಾಗೋದಿಲ್ಲ. ಉಪ್ಪು, ಖಾರ, ಹುಳಿಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾದಂತಹ ಮನೆಯ ತಯಾರಿಕಾ ಪದಾರ್ಥಗಳು ಅಥವಾ ಎಣ್ಣೆ ತಯಾರಿಕಾ ಪದಾರ್ಥಗಳು ಅಥವಾ ಬೇಕ್ರಿನಲ್ಲೇ ತಯಾರಾಗಿದ್ದರೆ ಕ್ಲೀನಾಗಿ ನೀಟಾಗಿ ಆ ಪದಾರ್ಥಗಳಾಗಿರ್ಬೋದು ಸೇವನೆ ಮಾಡಲಿಕ್ಕಾಗೋದೇ ಇಲ್ಲ. ಮನುಷ್ಯನಿಗೆ ಅಡಚಣೆ ಬಾಧೆಗಳು ಆಗತ್ತೆ. ಇಲ್ಲಿ ಗಮನಿಸಿ, ಯಾವುದೇ ಮನುಷ್ಯನಿಗೆ ಯಾವುದೇ ಕಾರಣವಶಾತ್ ಆಪ್ರೇಷನ್ ಆಗಿದ್ರೆ, ಈಗ ಮನುಷ್ಯ ಆರೋಗ್ಯಪೂರ್ಣವಾಗಿರ್ತಾನೆ, ಬಿದ್ದೇಟಾಗಿರುತ್ತೆ ಅಥವಾ ಆಕ್ಸಿಡೆಂಟ್ ಆಗಿರುತ್ತೆ, ಆ ಸಂದರ್ಭದಲ್ಲಿ ಆಪ್ರೇಷನ್ ಮಾಡಿದರೆ ಆ ಗಾಯ ಕ್ಯೂರ್ ಆಗಲಿಕ್ಕೆ ಅಥವಾ ಯಾವ ದೇಹದ ಅಂಗಾಂಗಗಳು ಬಾಧೆಗೆ ಒಳಗಾಗಿರ್ತೋ ಅದಕ್ಕನುಸಾರವಾಗಿ ಡಾಕ್ಟರ್ ಸಜೆಸ್ಟ್ ಮಾಡ್ತಾರೆ, ಈ ರೀತಿಯಾದಂಥ ಹುಳಿ, ಉಪ್ಪು, ಖಾರದ ಅಥವಾ ಈ ರೀತಿಯಾದಂಥ ಎಣ್ಣೆ ಜಿಡ್ಡಿನ ಪದಾರ್ಥಗಳ ಇತರ ಇತ್ಯಾದಿ ಏನಿರುತ್ತೆ ಅದನ್ನು ನೀವು ಸೇವನೆ ಮಾಡಬೇಡಿ. ಇದರಿಂದ ವಾತ ಕಫ ಪಿತ್ತದ ವೈಪರೀತ್ಯ ಆಗುತ್ತೆ, ಅದರಿಂದಾಗಿ ಗುಣ ಆಗೋದಿಲ್ಲ ಅಂತ ಅವ್ರಿಗೆ ಗೊತ್ತಿರುತ್ತೆ. ಆದರೆ ಈ ವಾತ ಪಿತ್ತ ಕಫ ಇದೇನು ಹೇಳಲಿಕ್ಕೆ ಬರೋದಿಲ್ಲ. ಆದರೆ ನೀವು ಈ ಆಹಾರವನ್ನು ಸೇವಿಸಿ ಅಥವಾ ಈ ಆಹಾರವನ್ನು ಸೇವಿಸಬೇಡಿ, ಈ ಎರಡು ನಿರ್ದೇಶನವನ್ನು ಮಾತ್ರ ಕೊಡ್ತಾರೆ. ಅದರ ಹೊರತಾಗಿ ಅನ್ಯ ಸಂದರ್ಭಗಳಲ್ಲಿ ಗಮನಿಸಿ, ಮನುಷ್ಯ ಬಿದ್ದೇಟ್ ಮಾಡಿಕೊಂಡ್ರೆ ಅಥವಾ ಪ್ರಾಕೃತಿಕವಾಗಿ ಚೆನ್ನಾಗಿರ್ತಕ್ಕಂತಹ ಆರೋಗ್ಯಪೂರ್ಣವಾಗಿರ್ತಕ್ಕಂಥ ದೇಹ ಯಾವುದೇ ರೂಪದಲ್ಲಿ ಹಾನಿಗೆ ಒಳಗಾದರೆ ಆ ಸಂದರ್ಭವನ್ನು ನೀವು ಹೊರತುಪಡಿಸಿ ಬೇರೆ ಯಾವುದೇ ಸಂದರ್ಭದಲ್ಲಿ ಯಾವುದೇ ಆಹಾರ ಸೇವನೆ ಮಾಡಿದ್ರೂ ಏನೂ ತೊಂದರೆ ಇಲ್ಲ. ಯಾವ ಸಕಾರಾತ್ಮಕ ಆಹಾರಗಳಿರ್ತಾವೆ ಅಂಥ ಆಹಾರ ಸೇವನೆ ಮಾಡಿದ್ರೆ ಯಾವುದೇ ರೀತಿಯಾದ ತೊಂದರೆ ಆಗೋದಿಲ್ಲ. ಆದರೆ ಈಗಿನ ವಾಯುಮಂಡಲ ಅಶುದ್ಧ, ನೀರು ಕೂಡ ಅಶುದ್ಧ. ಅಂದರೆ ನಾವು ಸೇವನೆ ಮಾಡ್ತಕ್ಕಂಥ ವಾಯು ಯಾವಾಗಲೂ ಹೊಗೆ, ಡಸ್ಟು, ಪೊಲ್ಯೂಷನ್ನು, ಕೊಳಕು, ವಾಸನೆ, ದುರ್ವಾಸನೆ ಇತ್ಯಾದಿಗಳಿಂದ ಕೂಡಿರುತ್ತೆ. ಹಾಗಾಗಿ ದಿನನಿತ್ಯ ಆಹಾರ ಸೇವನೆ ಬಾಧೆ ಅಷ್ಟು ಕೊಡೋದಿಲ್ಲ. ಈ ದೂಷಿತ ವಾತಾವರಣ ಆ ರೀತಿಯಾಗಿ ಕೊಡ್ತಕ್ಕಂಥದ್ದಿರುತ್ತೆ. ಇದ್ರ ಮಧ್ಯೆ ಹಾನಿಕಾರಕ ವಾತಾವರಣ ಇದ್ದರೆ ಹಾನಿಕಾರಕ ಆತ್ಮದ ಹಾವಳಿ ಇದ್ದಂತಹ ಸಂದರ್ಭದಲ್ಲಿ ಗಮನಿಸಿ, ನಿಮ್ಮ ವಯಸ್ಸಿನ ಅನ್ಯರನ್ನು ನೋಡಿದ್ರೆ ಇದೇ ಪಂಚತತ್ವದ ದೇಹ, ಆ ದೇಹಕ್ಕೆ ಆತ್ಮದ ಹಾವಳಿ ಇಲ್ಲ ಅಂದರೆ ಎಲ್ಲ ರೀತಿಯಾದಂಥ ಆಹಾರ ಸೇವನೆಯನ್ನು ಮಾಡುತ್ತೆ. ಯಾವುದೇ ಆ್ಯಸಿಡಿಟಿ ಬರೋದಿಲ್ಲ, BP ಹೆಚ್ಚಾಗುವುದಿಲ್ಲ, ಇನ್ನೇನು ಶುಗರು ಅದೇನೂ ಆಗೋದಿಲ್ಲ, ಅಥವಾ ಬೇರೆ ಬೇರೆ ಏನೇನು ಮೈಕೈ ನೋವು ಸಮಸ್ಯೆ ಇತ್ಯಾದಿ ಏನಿದೆ ಅದು ಯಾವುದೂ ಬರೋದಿಲ್ಲ. ಸಹಜವಾಗಿ ಚಿಕ್ಕ ವಯಸ್ಸಿನಲ್ಲಿ, ಬಾಲ್ಯದಲ್ಲಿ, ಯೌವನದಲ್ಲಿ ಹೇಗೆ ಯಾವ ರೀತಿಯಾದಂಥ ಆಹಾರವನ್ನು ತಿಂದರೂ ಕೂಡ ಜೀರ್ಣಿಸ್ಕೊತಾ ಇದ್ದ ಮನುಷ್ಯ ಆ ರೀತಿಯಾಗಿ ಯಾವಾಗ ನಿಮಗೆ ಜೀರ್ಣ ಕ್ರಿಯೆಗಳು ಆಗೋದಿಲ್ಲ, ಆ ಸಂದರ್ಭವನ್ನು ನೀವು ಗಮನಿಸ್ತಕ್ಕಂಥದ್ದು. ಇನ್ನೂ ವಯಸ್ಸಿದೆ, ಆಯಸ್ಸಿದೆ, ದೇಹದಲ್ಲಿ ಪ್ರಾಬಲ್ಯತೆ ಇದೆ, ಇಮ್ಯುನಿಟಿ ಪವರ್ ಇದೆ, ಅಂದರೆ ಜೀರ್ಣಶಕ್ತಿ ಇದೆ, ಆ ಒಂದು ಜೀರ್ಣಕ್ರಿಯೆಯಿಂದ ಲಭ್ಯವಾಗ್ತಕ್ಕಂಥ ಶಕ್ತಿ ಕೂಡ ಇದೆ ದೇಹದಲ್ಲಿ. ಇಂತಹ ಸಂದರ್ಭದಲ್ಲಿ ಯಾವುದೇ ಆಹಾರ ಸೇವನೆ ಮಾಡಿದ್ರೂ ನಿಮಗೆ ಬೇರೆ ಯಾವುದೋ ವೈಪರೀತ್ಯಗಳು ಉಂಟಾದರೆ ಗಮನಿಸಿ, ಯಾವ ಆಹಾರ ಸೇವನೆ ಮಾಡಿದ್ರು, ಅದು ಪಾನೀಯಗಳ ಸೇವನೆ ಮಾಡಿದ್ರೂ ಕೂಡ ಅಷ್ಟೆ, ನೀರಾಗಿರ್ಬೋದು, ಜ್ಯೂಸ್ ಆಗಿರ್ಬೋದು, ಎಳನೀರಾಗಿರ್ಬೋದು, ಪಾನಕ ಆಗಿರಬಹುದು, ಹಣ್ಣಿನ ಪಾನಕ ಆಗಿರ್ಬೋದು, ಯಾವುದೇ ನೀವು ಸೇವನೆ ಮಾಡಿದ್ರೂ ಕೂಡ ನಿಮ್ಮ ದೇಹಕ್ಕೆ ಆಗ್ತಾ ಇಲ್ಲ, ತದ್ವಿರುದ್ಧ ಆಗ್ತಾ ಇದೆ. ಅಂದರೆ ದೇಹ ಅಷ್ಟರ ಮಟ್ಟಿಗೆ ಹಾನಿಯಾಗಿಲ್ಲ. ನಿಮಗಿಂತ ಹೆಚ್ಚಿನ ವಯಸ್ಸಿನವರು ಆರೋಗ್ಯಪೂರ್ಣವಾಗಿರೋದನ್ನು ನೀವು ನೋಡಿ, ಅಂದರೆ ದೇಹ ಅಷ್ಟು ಬಾಳುತ್ತೆ, ಆಯಸ್ಸಿಗೆ ಆ ಶಕ್ತಿ ಇದೆ, ದೇಹಕ್ಕೆ ಆ ಶಕ್ತಿ ಇದೆ. ಅದರ ಮಧ್ಯಂತರದಲ್ಲಿ ಈ ರೀತಿಯಾದಂಥ ಸಮಸ್ಯೆ ಆಗುತ್ತೆ ಅಂದರೆ ಆತ್ಮದ ಹಾವಳಿ ಇರುತ್ತೆ, ಗಮನಿಸಿ. ಎರಡನೇದಾಗಿ, ಯಾವುದೇ ರೀತಿಯಾದಂಥ ಆಹಾರ ಸೇವನೆ ಮಾಡಿದ್ರೂ ಕೂಡ ಅದು ವಿಪರೀತ ಗಟ್ಟಿ ಇಲ್ಲ, ವಿಪರೀತವಾಗಿ ಜಿಡ್ಡಿನಿಂದ ಕೂಡಿಲ್ಲ ಅಂದರೆ ಆ ಆಹಾರ ಜೀರ್ಣ ಆಗುತ್ತೆ. ಆದರೆ ಯಾವ ಆಹಾರ ಅಲ್ಪ ಪ್ರಮಾಣದಲ್ಲಿ ತಿಂದರು ಅಥವಾ ಹೆಚ್ಚಿನ ಪ್ರಮಾಣದಲ್ಲಿ ತಿಂದರೂ ಕೂಡ ಬಾಧೆಗಳು ಮನುಷ್ಯನಿಗೆ ಆಗ್ತಾ ಇದ್ದರೆ, ಆತ್ಮದ ಹಾವಳಿ ಇದ್ದರೆ ಅಂತಹ ಈ ಜೀರ್ಣಾಂಗ ಕ್ರಿಯೆಗಳ ಜಾಗದಲ್ಲಿ ಬಾಧೆಗಳನ್ನು ಕೊಡೋದು, ಅಥವಾ ಆಹಾರ ಸೇರ್ತಕ್ಕಂಥ ಹೊಟ್ಟೆ ಏನಿದೆ ಆ ಭಾಗಗಳಲ್ಲಿ ಬಾಧೆಯನ್ನು ಕೊಡೋದು, ಅದರ ನಂತರದಲ್ಲಿ ಈ ಆಹಾರ ಜೀರ್ಣ ಆಗಬೇಕಾ, ಅದರ ನಂತರದಲ್ಲಿ ವಿಪರೀತವಾಗಿ ನೀರನ್ನು ಕುಡಿಯೋದು, ಅಗ್ನಿತತ್ವವನ್ನು ಕಡಿಮೆ ಮಾಡೋದು, ಲಾಲಾರಸ ಉತ್ಪನ್ನ ಆಗದೇ ರೀತಿಯಾಗಿ ಮಾಡೋದು. ಅಂದರೆ ಬಾಯಲ್ಲಿ ಉತ್ಪನ್ನವಾಗ್ತಕ್ಕಂಥದಕ್ಕೆ ನಾವು ಜೊಲ್ಲು ಅಂತ ಇದು ನಿದ್ದೆ ಮಾಡಬೇಕಾದ್ರೆ ಅದು ಹೋದ್ರೆ ಅದಕ್ಕೆ ಜೊಲ್ಲು ಅಂತಾರೆ, ಅಥವಾ ಬಾಯಲ್ಲಿ ಉತ್ಪನ್ನ ಆಗ್ತಕ್ಕಂಥದ್ದಕ್ಕೆ ಲಾಲಾರಸ ಅಂತೀವಿ. ಇದಕ್ಕೆ ಉಗುಳು ಅಂತ ಕೂಡ ನಾವು ಕರಿತೇವೆ. ಆದರೆ ಅಲ್ಲಿ ಗಮನಿಸಿ, ಯಾವುದು ಶುದ್ಧವಾದಂಥ ಲಾಲಾರಸ ಉತ್ಪನ್ನ ಆಗುತ್ತೆ, ಆ ಲಾಲಾರಸವನ್ನು ತಡೀತಾವೆ ನೀವು ಸೇವಿಸ್ತಕ್ಕಂಥ ಆಹಾರ. ಉದಾಹರಣೆಗೆ ನೆಲ್ಲಿಕಾಯಿ ತಗೊಳ್ಳಿ, ಅದರಲ್ಲಿ ನೀರು ಬರುತ್ತೆ. ಹಾಗೆ ಬೆಲ್ಲ ತಗೊಳ್ಳಿ, ಅದರಲ್ಲಿ ನೀರು ಬರುತ್ತೆ. ಹಾಗೆ ಯಾವುದು ಹುಣಸೆ ಹಣ್ಣು ತಗೊಳ್ಳಿ, ಅದರಲ್ಲಿ ನೀರು ಬರುತ್ತೆ. ಈ ರೀತಿಯಾದಂಥ ಒಂದು ಆಹಾರ ಸೇವನೆ ಎಂಬತಕ್ಕಂಥದ್ದೇನಿದೆ, ಈ ಹುಳಿ, ಉಪ್ಪು ಇಂತಹ ಉಪ್ಪಿನ ಬದಲಿಗೆ ಸಿಹಿ, ಹುಳಿ ಈ ಅಂಶಗಳನ್ನು ಕೂಡಿರ್ತಕ್ಕಂಥ ಆಹಾರ ಸೇವನೆ ಮಾಡಿದ್ರೆ ಬಾಯಲ್ಲಿ ನೀರು ಬರುತ್ತೆ. ಆದರೂ ಕೂಡ ಯಾರು ಇದನ್ನು ಸೇವನೆ ಮಾಡ್ತಾರೆ ಆಗ ಮಾತ್ರ. ಅದರ ನಂತರದಲ್ಲಿ ಈ ಒಂದು ಆರೋಗ್ಯಪೂರ್ಣ ಸ್ಥಿತಿಯಲ್ಲಿ ಯಾವಾಗಲೂ ಕೂಡ ಉತ್ಪನ್ನವಾಗಬೇಕಾದಂಥ ಲಾಲಾರಸ ಉತ್ಪನ್ನ ಆಗೋದಿಲ್ಲ. ಅದಕ್ಕೆ ಆತ್ಮಗಳಿದ್ದಂಥ ಪಕ್ಷದಲ್ಲಿ ಅಡ್ಡಿಯನ್ನು ಉಂಟು ಮಾಡ್ತಾ ಯಾವ ನಳಿಕೆಗಳ ಮೂಲಕ, ಅಂದರೆ ನೀವು ಪೂರ್ಣ ದೇಹವನ್ನು ನೀವು ಗಮನಿಸಿದ್ರೆ ಇಲ್ಲೇನೂ ಇಲ್ಲ, ಮಾಂಸ, ಮೂಳೆ, ಮಜ್ಜ, ಈ ನರಮಂಡಲ, ಈ ನರಮಂಡಲಗಳಲ್ಲಿ ಹೋಗಿ ಕೂತ್ಕೊಬಿಡ್ತಾ, ಸ್ಟ್ರಕ್ ಮಾಡ್ತಾ.
ಆಗೇನಾಗುತ್ತೆ, ಮನುಷ್ಯನ ದೇಹದಲ್ಲಿ ಲಾಲಾರಸ ಉತ್ಪನ್ನ ಆಗೋದಿಲ್ಲ. ಅದರಿಂದಾಗಿ ನೀವು ಯಾವುದೇ ರೀತಿಯಾದಂಥ ಆಹಾರ ಸೇವನೆ ಮಾಡಿದ್ರೆ ಆ ಆಹಾರದ ಜೀರ್ಣ ಆಗಲಿಕ್ಕೆ ನಿಮ್ಮ ಬಾಯಲ್ಲಿ ಇರ್ತಕ್ಕಂತಹ ಲಾಲಾರಸ ಹೊಟ್ಟೆಗೆ ಸೇರಬೇಕು. ಅದಕ್ಕೆ ಆಹಾರವನ್ನು ಜಗಿದು ತಿನ್ನಬೇಕು, ಎಲ್ಲ ಹಂಗಾಗಿ ನುಂಗಬಾರ್ದು, ಆಹಾರನ ಜಗಿದು ತಿನ್ನಬೇಕು. ಯಾಕೆಂದರೆ ಆ ಲಾಲಾರಸ ನೀಟಾಗಿ ಮಿಕ್ಸ್ ಆದರೆ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ. ಆತ್ಮದ ಹಾವಳಿ ಇದ್ದರೆ ಏನಾಗುತ್ತೆ, ನೀವು ಪತ್ತೆ ಮಾಡ್ಕೋಬೇಕಾಗಿರೋದಿದೆ. ಆತ್ಮದ ಹಾವಳಿ ಇದ್ದರೆ ಬಾಯಲ್ಲಿ ಲಾಲಾರಸ ಉತ್ಪನ್ನ ಆಗೋದಿಲ್ಲ. ಅದಕ್ಕೆ ಏನು ಬೇಕಾದರೂ ಕಾರಣ ಇರ್ಬೋದು. ಆ ಲಾಲಾರಸ ಉತ್ಪನ್ನ ಆಗದಿದ್ದರೆ ನಿಮಗೆ ಅಜೀರ್ಣ ಸಮಸ್ಯೆಗಳು ಬರ್ತಾ. ಈ ರೀತಿಯಾಗಿ ನಿರಂತರವಾಗಿ ನಿಮಗೆ ಒಂದು 15 ದಿನ, ಒಂದು ತಿಂಗಳು, ವರ್ಷಾನುಗಟ್ಟಲೆ ಈ ರೀತಿಯಾಗಿ ಬಾಧೆ ನಿಮಗೆ ಆಗ್ತಾ ಇದೆ ಅಂದರೆ ಗಮನಿಸಿ, ಆತ್ಮದ ಹಾವಳಿ ಆ ದೇಹದಲ್ಲಿದೆ ಅಂತ. ಯಾವುದೇ ಆಹಾರ ತಿನ್ನುವ ಮೂಲಕ ಆತ್ಮದ ಸಮಸ್ಯೆಯನ್ನು ಕಂಡುಹಿಡಿಯೋದು ಹೇಗೆ? ಯಾವುದೇ ಆಹಾರ ಸೇವನೆಯನ್ನು ನೀವು ಮಾಡಿದ್ರೂ ಕೂಡ ಅದು ಜೀರ್ಣ ಆಗಬೇಕು. ನೀರು ಕುಡಿದ್ರೂ ಕೂಡ ಜೀರ್ಣ ಆಗೋದಿಲ್ಲ, ಜ್ಯೂಸ್ ಕುಡಿದ್ರೂ ಆಗೋದಿಲ್ಲ, ಯಾವುದೇ ಆಹಾರ ಸೇವನೆ ಮಾಡಿದ್ರೂ ಆಗೋದಿಲ್ಲ. ಯಾವುದೇ ಒಂದು ಪದಾರ್ಥಗಳನ್ನು ನೀವು ಎಣ್ಣೆದು ಮಾಡ್ಕೊಂಡಿರ್ತೀರ, ಬೇರೆ ಏನೇನೋ ತಯಾರು ಮಾಡ್ಕೊಂಡಿರ್ತಾರೋ ಅಥವಾ ತಂದಿರ್ತೀರೋ, ಅದರ ಸೇವನೆ ಮಾಡಿದ್ರೂ ಕೂಡ ಜೀರ್ಣ ಆಗೋದಿಲ್ಲ. ಅಂದರೆ ನಿಮ್ಮ ಬಾಯಲ್ಲಿ ಆ ಸಮಯದಲ್ಲಿ ಲಾಲಾರಸ ಉತ್ಪನ್ನ ಆಗ್ತಾ ಇಲ್ಲ. ಆ ಗ್ರಂಥಿಗಳಲ್ಲಿ, ಆ ಒಂದು ನರಮಂಡಲದ ಗ್ರಂಥಿಗಳಲ್ಲಿ ಅಡಚಣೆಯನ್ನು ಉಂಟು ಮಾಡಿರ್ತಾವೆ. ಅದರಿಂದಾಗಿ ಲಾಲಾರಸ ಉತ್ಪನ್ನ ಆದರೂ ಕೂಡ ಅದು ಬರೋದಿಲ್ಲ, ಅಥವಾ ಉತ್ಪನ್ನ ಆಗದಂತೆ ಕೂಡ ನಿಯಂತ್ರಣವನ್ನು ಮಾಡ್ತಕ್ಕಂಥದ್ದಿರುತ್ತೆ. ವಿಶೇಷವಾಗಿ ಆ ಸಂದರ್ಭದಲ್ಲಿ ನಿಮ್ಮ ಮಿದುಳನ್ನು ಗಮನಿಸಿದರೆ, ನಿಮ್ಮ ತಲೆಯನ್ನು, ಆ ತಲೆ ಭಾರ ಆಗಿರ್ತಕ್ಕಂಥದ್ದು ಅಥವಾ ತಲೆ ಶೀತದಿಂದ ಕೂಡಿರ್ತಕ್ಕಂಥದ್ದು ಅಥವಾ ಕಿವಿಗಳಲ್ಲಿ ಧ್ವನಿ ಕೇಳದೆ ಇರ್ತಕ್ಕಂಥದ್ದು, ಕಿವಿ ಗುಮ್ಮನ್ನತ್ತೆ ಅಂತ ಏನಾದ್ರು ನೀವು ಪದಗಳನ್ನು ಕೇಳಿದ್ರೆ ಅಂದರೆ ಅದರಲ್ಲಿ ವಾಯು ಸೇರಿಕೊಂಡಿರುತ್ತೆ. ಆ ಕೆಟ್ಟ ವಾಯು ನೆಗೆಟಿವಿಟಿ ಆಗಿರುತ್ತೆ. ಆ ಒಂದು ಸ್ಥಿತಿನಲ್ಲಿ ಲಾಲಾರಸ ಉತ್ಪನ್ನ ಆಗಲಿಕ್ಕೆ ಬಿಡೋದಿಲ್ಲ. ವಾತಾವರಣ ಎಲ್ಲವನ್ನು ಕೂಡ ಕಲುಷಿತಗೊಳಿಸುತ್ತೆ. ಆತ್ಮದ ಹಾವಳಿ ಇದ್ದರೆ ಅಜೀರ್ಣ ಸಮಸ್ಯೆ, ಯಾವುದೇ ಆಹಾರ ಸೇವನೆ, ಪಾನೀಯಗಳ ಸೇವನೆ ಮಾಡೋದು, ಆಹಾರದ ಸಮಸ್ಯೆಯಿಂದ ಉಂಟಾಗ್ತಕ್ಕಂಥದ್ದು. ಅದೇ ನಿಮ್ಮ ವಯಸ್ಸಿನವರ ಇನ್ನೊಬ್ಬರನ್ನ ನೋಡಿದ್ರೆ ಅದು ಜೀರ್ಣಕ್ರಿಯೆ ಆಗುತ್ತೆ, ಏನು ಸಮಸ್ಯೆ ಆಗೋದಿಲ್ಲ. ಆದರೆ ನಿಮಗೆ ಆ ಥರದ ಸಮಸ್ಯೆಗಳಾಗ್ತಾ ಇರ್ತದೆ. ತೆಳು ಆಹಾರ ಆಗಿರ್ಬೋದು, ಬಿಸಿ ಆಹಾರ ಆಗಿರ್ಬೋದು, ಯಾವುದೇ ರೀತಿಯಾದಂಥ ಆಹಾರ ಸೇವನೆ ಮಾಡಿದ್ರೂ ಕೂಡ ಜೀರ್ಣಕ್ರಿಯೆ ಸರಿಯಾಗಿ ಆಗೋದಿಲ್ಲ. ಆ ಸಂದರ್ಭದಲ್ಲಿ ನೀವು ತಿಳಿಬೇಕು ಈ ದೇಹಕ್ಕೆ ಇರ್ತಕ್ಕಂಥ ಪ್ರಾಬಲ್ಯತೆ. ಇನ್ನೊಂದು ಅಂಶವನ್ನು ಗಮನಿಸಿ, ದೇಹಕ್ಕೆ ರೋಗ ರುಜಿನಗಳು ಯಾವುದೋ ಕಾರಣದಿಂದ ಉಂಟಾಗಿ ದೇಹದಲ್ಲಿ ಪ್ರಾಬಲ್ಯ ಕಡಿಮೆ ಆಗಿದ್ರೆ, ಇಮ್ಯುನಿಟಿ ಪವರ್ ಕಡಿಮೆ ಆಗಿದ್ರೆ, ಆಗ ನೀವು ಏನಾದರೂ ಆತ್ಮಗಳ ಸಮಸ್ಯೆ ಇದ್ದು ಅದನ್ನು ನಿವಾರಣೆ ಮಾಡಿಕೊಂಡು ಸ್ವಸ್ಥ ಆರೋಗ್ಯಪೂರ್ಣವಾಗಿದ್ದರೆ ಆ ಟೈಮಲ್ಲಿ ಕೂಡ ಆ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ದೇಹದ ಅಂಗಾಂಗಗಳಲ್ಲಿ ಕ್ಷಮತೆ ಇರೋದಿಲ್ಲ. ಆಗಲೂ ಕೂಡ ನಮಗೆ ಆತ್ಮ ಸಮಸ್ಯೆ ಇದೆ ಅಂತ ಅನ್ಬಾರ್ದು. ಬದಲಿಗೆ ಆತ್ಮದ ಹಾವಳಿ ಇರ್ತಕ್ಕಂಥದ್ದನ್ನು ಗಮನಿಸಬೇಕು. ಆ ರೀತಿಯಾದಂಥ ನಾನು ಈಗ ಹೇಳಿದಂಥ ಅಂಶಗಳು ನಡೆದಿಲ್ಲ, ದೇಹದಲ್ಲಿ ಪ್ರಾಬಲ್ಯತೆ ಇದೆ, ಇನ್ನೂ ವಯಸ್ಸಿದೆ. ಆ ಸಂದರ್ಭದಲ್ಲಿ ಆಹಾರ ಸೇವನೆಯನ್ನು ಮಾಡುವಾಗ ಯಾರಿಗೆ ಈ ರೀತಿ ಆಗ ನೀವು ನೋಡಿ 30, 40, 50, 60, 70 ಈ ವಯಸ್ಸಿನವರು ಹೆಚ್ಚಿನದಾಗಿ ಬಳಲ್ತಾರೆ. ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಿದ್ರೂ ಕೂಡ ಅದರಲ್ಲಿ ಶಾರೀರಿಕ ಶ್ರಮ ಇರೋದಿಲ್ಲ, ಮಾನಸಿಕ ಶ್ರಮ ಸ್ವಲ್ಪ ಇದ್ದರೂ ಕೂಡ ಅಷ್ಟೇ ಅವರಿಗೆ ಬಾಧೆಗಳಾಗ್ತವೆ. ವಿಶೇಷವಾಗಿ ತಿಂದಂಥ ಆಹಾರ, ಸೇವನೆ ಮಾಡಿದಂಥ ಆಹಾರ ಸರಿಯಾದ ರೀತಿಯಾಗಿ ಜೀರ್ಣ ಆಗೋದಿಲ್ಲ, ಪಚನ ಕ್ರಿಯೆ ಅಂತ ಕರಿತೇವೆ ಅದಕ್ಕೆ.
ಆ ರೀತಿಯಾದಂತಹ ಅಂಶಗಳು ನಿಮಗೆ ಕಂಡು ಬಂದರೆ ಯಾವುದೇ ಆಹಾರ ಸೇವನೆ ಮಾಡಿದ್ರೂ ಕೂಡ ಯಾವುದಾದ್ರು ಒಂದು ಆಹಾರ ಜೀರ್ಣ ಆಗಬೇಕಲ್ವಾ, ಆಗ್ತಾ ಇಲ್ಲ ಅಂದರೆ ನೀವು ಪತ್ತೆ ಮಾಡ್ಕೋಬೇಕು, ಇದು ಆತ್ಮದ ಹಾವಳಿ ಇರ್ತಕ್ಕಂಥದ್ದು. ಆ ಒಂದು ಯಾವ ಆಹಾರ ಸೇವನೆಯನ್ನು ಮಾಡಿದ್ರೂ ಕೂಡ ಅದು ಜೀರ್ಣ ಆಗದಂತೆ, ದೇಹಕ್ಕೆ ಶಕ್ತಿ ಪ್ರಾಬಲ್ಯ ಲಭ್ಯ ಆಗದಂತೆ, ದೇಹದಲ್ಲಿ ರಕ್ತ ಏನು ಉತ್ಪನ್ನ ಆಗುತ್ತೆ ಆ ಉತ್ಪನ್ನಕ್ಕೆ ಬೇಕಾಗಿರ್ತಕ್ಕಂಥ ಮೂಲ ರಸ ಖಾದ್ಯ ಅಂತ ನಾವು ಕರಿತೇವೆ, ಕಚ್ಚಾ ತೈಲ ಅಂತ ನೀವೇನು ಕರೀತೀರ ಹಾಗೆ. ಈಗ ಕಬ್ಬಿನ ರಸ ತೆಗೆದ ಮೇಲೇ ಅಲ್ವಾ ಸಕ್ಕರೆ ಎಲ್ಲ ಮಾಡೋದು, ಹಾಗೆ ಈ ರಸ ಉತ್ಪನ್ನ ಆಗಬೇಕು, ಅದೇ ಅನಂತರದಲ್ಲಿ ನಿಮಗೆ ರಕ್ತ ಆಗೋದು. ಮನುಷ್ಯನನ್ನು ಯಾರನ್ನ ಶುಷ್ಕ ಮಾಡಬೇಕು, ಒಣಗಿಸ್ಬೇಕು, ಆ ಮನುಷ್ಯನನ್ನು ಶಕ್ತಿಯನ್ನು ಕುಗ್ಗಿಸ್ಬೇಕು, ದೇಹದಲ್ಲಿ ಶೈತ್ಯಾಂಶವನ್ನು ಕುಗ್ಗಿಸ್ಬೇಕು, ಮನುಷ್ಯನ ಆರೋಗ್ಯವನ್ನು ಹಾಳು ಮಾಡಬೇಕು, ಮನುಷ್ಯನ ಮಾನಸಿಕ ಶಾಂತಿ, ಬುದ್ಧಿ ವಿಚಾರಗಳನ್ನು ಹಾಳು ಮಾಡಬೇಕು. ಇದಕ್ಕೋಸ್ಕರ ಆಹಾರದಲ್ಲೇ ಜೀರ್ಣಕ್ರಿಯೆ ಆಗದಂತೆ ಅಜೀರ್ಣ ಸಮಸ್ಯೆಯನ್ನು ಕೊಡ್ತಾ, ಅದರಿಂದಾಗಿ ಏನಾಗುತ್ತೆ, ನಿಮಗೆ ಬೇಕಾಗಿರ್ತಕ್ಕಂಥ ಕಚ್ಚಾ ತೈಲ, ಆ ರಕ್ತ ಉತ್ಪನ್ನ ಮಾಡಲು ಬೇಕಾಗಿರ್ತಕ್ಕಂಥ ರಸ ಏನು ಉತ್ಪನ್ನ ಆಗುತ್ತೆ, ನೀವು ಆಹಾರ ಸೇವನೆಯಿಂದ ಉತ್ಪನ್ನ ಆಗ್ತಕ್ಕಂಥ ರಸ. ಈಗ ಎಷ್ಟೋ ಒಂದು ಅರ್ಧ ಕೆ ಜಿ 1 kg ಈ ಒಂದು ಸೂರ್ಯಕಾಂತಿ ಹಾಕಿದ್ರಿ ಅಂದ್ಕೊಳ್ಳಿ, ಆ ಸೂರ್ಯಕಾಂತಿ ಎಣ್ಣೆ ಬೇಕು ಅಂದರೆ ನೀವೆಷ್ಟು ಪ್ರಮಾಣದ 1 kg ಸೂರ್ಯಕಾಂತಿ ಹಾಕಿದ್ರಿ ಅಷ್ಟೇ ಎಣ್ಣೆ ಬರುತ್ತಾ? ಬರೋದಿಲ್ಲ. ಸೂರ್ಯಕಾಂತಿ ಹಾಕಿದ್ರೆ ಅದರಲ್ಲಿ ಬರ್ತಕ್ಕಂಥದ್ದು ಎಣ್ಣೆ ಗ್ರಾಮ್ಗಳಲ್ಲಿ ಬರ್ಬೋದೇನೋ ಸ್ವಲ್ಪ ಅಲ್ವಾ? ಆಗಿದ್ಮೇಲೆ ನೀವು ಗಮನಿಸಿ, ನೀವು ಸೇವನೆ ಮಾಡ್ತಕ್ಕಂಥ ಆಹಾರದಲ್ಲಿ ರಕ್ತ ಉತ್ಪನ್ನವಾಗಲು ಬರ್ತಕ್ಕಂತಹ ಒಂದು ತೈಲ, ತೈಲ ಅಲ್ಲ, ಅದರಲ್ಲಿ ಬರ್ತಕ್ಕಂಥ ಒಂದು ರಸ, ಅದು ಕಡಿಮೆ ಪ್ರಮಾಣದಲ್ಲಿ ಬರುತ್ತೆ. ಅಂಥದ್ದನ್ನೇ ಹಾಳು ಮಾಡಿದ್ರೆ ಆಹಾರ ಸೇವನೆ ಮೂಲಕ ಯಾವ ನಿಮ್ಮ ಎನರ್ಜಿ ಕ್ರಿಯೇಟ್ ಆಗಬೇಕು ಅದನ್ನೇ ಮುಖ್ಯವಾಗಿ ತಡೆಗಟ್ಬಿಟ್ರೆ ಮನುಷ್ಯ ಉಳಿಯೋದು ಹೇಗೆ? ಅವನಿಗೆ ರಕ್ತ ಬರೋದು. ಅದಕ್ಕೆ ಮನುಷ್ಯನಿಗೆ ಆತ್ಮದ ಸಮಸ್ಯೆ ಇದ್ದರೆ ರಕ್ತ ಸೀಯುತ್ತೆ ಅಂತ ಹೇಳ್ತಾರೆ, ಅಥವಾ ರಕ್ತವನ್ನು ಕುಡಿತಾವೆ ಅಂತ ಹೇಳ್ತಾರೆ, ಅಥವಾ ಮನುಷ್ಯ ಹೊರೆಯೋದಿಲ್ಲ, ಸಣ್ಣಾಗ್ಬಿಡ್ತಾನೆ, ಒಣಗಿ ಹೋಗ್ತಾನೆ ಅಂತ ಹೇಳ್ತಾರೆ. ಇದೆಲ್ಲ ಘಟನೆ ನಡೆಯುತ್ತೆ. ಆ ರೀತಿಯಾಗಿ ಒಂದು ರಕ್ತದ ಉತ್ಪನ್ನಕ್ಕೆ ಅವಕಾಶವನ್ನು ಕೊಡದಿದ್ದರೆ ಇರ್ತಕ್ಕಂಥ ರಕ್ತ ಏನು ಸ್ವಲ್ಪ ಆ ಮನುಷ್ಯನಲ್ಲಿ ಇರ್ತಕ್ಕಂಥ ಜೀವಿತ ಇರ್ತಾರಲ್ವ, ಅದನ್ನು ಕೂಡ ಅವುಗಳು ಸೇವನೆ ಮಾಡ್ತಕ್ಕಂಥದ್ದು, ಬಾಧೆ ಕೊಡ್ತಕ್ಕಂಥದ್ದು, ಇಂಥದ್ದೆಲ್ಲ ಹಾವಳಿ ಆಗ್ತಾ ಇರುತ್ತೆ. ಯಾವಾಗ ಜೀವಕ್ಕೆ ಪ್ರಾಬಲ್ಯ ಇರೋದಿಲ್ಲ ಆ ಸಂದರ್ಭದಲ್ಲಿ ಆರೋಗ್ಯವನ್ನು ಕೂಡ ಕಾಪಾಡ್ಕೊಳ್ಳಿಕ್ಕಾಗೋದಿಲ್ಲ, ಆ ಜೀರ್ಣಕ್ರಿಯೆಗಳನ್ನು ಸರಿಯಾಗಿ ಕೂಡ ನಡೆಸ್ಕೊಳ್ಳಿಕ್ಕಾಗೋದಿಲ್ಲ. ಈಗ ಗಮನಿಸಿ, ಯಾವುದಾದ್ರೂ ಒಂದು ಆಹಾರ ತಿಂದು ಅದು ನಿಮಗೆ ವಾತ ಪಿತ್ತ ಕಫಕ್ಕೆ ಅನುಕೂಲವನ್ನು ನೀಡಬೇಕು, ಸಮಾನಾಂತರತೆಯನ್ನು ಕಾಯ್ದುಕೊಳ್ಳಲು ಆ ಆಹಾರ ಕೂಡ, ಯಾವ ಆಹಾರ ಕೂಡ ನಿಮಗೆ ಜೀರ್ಣ ಆಗ್ತಾ ಇಲ್ಲ, ಅಥವಾ ಬೇರೆ ಆಹಾರ ಸೇವನೆ ಮಾಡಿದ್ರೂ ಕೂಡ ಆಗ್ತಾ ಇಲ್ಲ, ಕನಿಷ್ಠ ನೀರಾಗಿರ್ಬೋದು, ಪಾನೀಯಗಳಾಗಿರ್ಬೋದು, ಆ ಒಂದು ಸೇವನೆಯಿಂದನೂ ಕೂಡ ನಿಮಗೆ ಅನುಕೂಲ ಆಗ್ತಾ ಇಲ್ಲ, ಆರೋಗ್ಯ ಚೆನ್ನಾಗಿ ಆಗ್ತಾ ಇಲ್ಲ, ಅಥವಾ ಜೀರ್ಣಕ್ರಿಯೆ ಆಗ್ತಾ ಇಲ್ಲ ಅಂದರೆ ಗಮನಿಸಿ, ಅದನ್ನು ತಡೆಗಟ್ಟತಕ್ಕಂಥದ್ದು, ಬಾಧೆಯನ್ನು ಕೊಡ್ತಕ್ಕಂಥ ಆತ್ಮಗಳು ಈ ಮನುಷ್ಯನಲ್ಲಿ ಇರ್ತಾವೆ, ಇದ್ದು ಆ ರೀತಿಯಾಗಿ ಬಾಧೆಯನ್ನು ಕೊಡ್ತಾವೆ ಎಂಬತಕ್ಕಂಥದ್ದು ತಿಳಿಬೇಕು. ಅಂತ ಸಂದರ್ಭದಲ್ಲಿ ಎಚ್ಚೆತ್ಕೋಬೇಕು. ಭಗವಂತನ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಲು ನಿಮ್ಮ ಇಷ್ಟದೇವ, ಮನದೇವ, ಕುಲದೇವವನ್ನು ಪ್ರಾರ್ಥನೆ ಮಾಡಬೇಕು.
ನಿರಂತರ ಒಂದು ಶುದ್ಧ ಆಚರಣೆಯೊಂದಿಗೆ ಮಂತ್ರ ಜಪಗಳನ್ನು ನೀವು ಮಾಡಿದ್ರೆ ಅಂಥ ರಕ್ತ ಉತ್ಪನ್ನ ಆಗಲಿಕ್ಕೆ ಇರ್ತಕ್ಕಂಥ ಅಡೆತಡೆಗಳು ಏನು ಆತ್ಮಗಳಿಂದ ಆಗ್ತಾ ಇರ್ತಕ್ಕಂಥದ್ದೆಲ್ಲ ನಿವಾರಣೆ ಆಗುತ್ತೆ. ಮದ್ದಿನ ಮೂಲಕ ಈ ರೀತಿಯಾಗಿ ಏನಾದರೂ ಹಾಕಿದರೆ, ತಾಂತ್ರಿಕ ಮಾಂತ್ರಿಕ ವಾಮಾಚಾರ ಕ್ರಿಯೆಗಳನ್ನು ಮಾಡಿ ಮದ್ದು ಹಾಕಿದರೆ ಆ ಸಂದರ್ಭದಲ್ಲಿ ಇಂತಹ ಸಮಸ್ಯೆಗಳು ಹೆಚ್ಚಾಗಿ ಮನುಷ್ಯನಿಗೆ ಇರ್ತವೆ. ಏಕೆಂದರೆ ಮೊದಲು ಮನುಷ್ಯನಿಗೆ ದಾಳಿ ಮಾಡೋದಿಲ್ಲ, ಮನುಷ್ಯನ ಶರೀರವನ್ನು ಕುಗ್ಗಿಸ್ತಾವ, ಮಾನಸಿಕವಾಗಿ ಕುಗ್ಗಿಸ್ತಾವ, ಹಣಕಾಸಲ್ಲಿ ಕುಗ್ಗಿಸ್ತಾವ, ಸಂಬಂಧಗಳಲ್ಲಿ ಕುಗ್ಗಿಸ್ತಾವ, ಜಮೀನು ಆಸ್ತಿ ಮನೆ ಏನಿರ್ತಾವೆ ಅಂಥಗಳಲ್ಲಿ ಮೊದಲು ಇರ್ತಕ್ಕಂಥ ಪ್ರಾಬಲ್ಯವನ್ನು ಕುಗ್ಗಿಸ್ತಾವ. ಆ ಕುಗ್ಗಿಸಿದ ನಂತರದಲ್ಲಿ ಮನುಷ್ಯನಿಗೆ ಗೊತ್ತಾಗೋದು ಇಂಥ ಸಮಸ್ಯೆ ಇದೆ, ದೇಹದಲ್ಲಿದೆ, ಮನೆಯಲ್ಲಿದೆ, ಮನುಷ್ಯರಲ್ಲಿದೆ, ಜೀವನದಲ್ಲಿದೆ ಎಂಬತಕ್ಕಂಥದ್ದು ಗೊತ್ತಾಗೋದಕ್ಕೆ 5 ವರ್ಷ 10 ವರ್ಷ. ಆ ಸಮಯಕ್ಕೆ ಮನುಷ್ಯನಿಗೆ ಅಳಿವು ಉಳಿವು ಅನ್ನೋದು ಕೂಡ ಗೊತ್ತಾಗೋದಿಲ್ಲ, ಉಳಿತಾರೋ ಸಾಯ್ತಾರೋ ಅನ್ನೋದು ಗೊತ್ತಾಗೋದಿಲ್ಲ. ಆ ಒಂದು ಸ್ಥಿತಿಯನ್ನು ನಿರ್ಮಾಣ ಮಾಡ್ತವೆ. ಅದರಿಂದಾಗಿ ಆರೋಗ್ಯವೇ ಭಾಗ್ಯ, ಆ ಆಹಾರದಿಂದ ಆರೋಗ್ಯ. ಹಾಗಾಗಿ ಆಹಾರ ಸೇವನೆಯಲ್ಲಿ ವ್ಯತ್ಯಾಸ ಆಗ್ತಾ ಇದ್ರೆ ಎಚ್ಚೆತ್ಕೊಳ್ಳಿ. ಈ ರೀತಿಯಾಗಿದ್ದಂತಹ ಪಕ್ಷದಲ್ಲಿ ಸಮಸ್ಯೆಗಳ ನಿವಾರಣೆಗೆ, ಮನೆಯ ಸಮಸ್ಯೆ ನಿವಾರಣೆಗೆ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡ್ರಲ್ಲಿ ಸಿಗುತ್ತೆ. ಒಂದು ವಾರ, 15 ದಿನ, ಒಂದು ತಿಂಗಳು ಬಳಸಿ ನೋಡಿ. ನಿಮ್ಮ ಸಕಾರಾತ್ಮಕ ವಾತಾವರಣವನ್ನು ನೀವೇ ಪರಿಶೀಲನೆಯನ್ನು ಮಾಡ್ಕೊಂಡು ಇದನ್ನು ನಿರಂತರ ಬಳಸೋದ್ರಿಂದ ಇಂಥ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೋಬೋದು. ದೈವಿಕ ಕಾರ್ಯ, ಪೂಜೆ, ಕೈಂಕರ್ಯ, ಜಪ ತಪಗಳನ್ನು ಅವಶ್ಯವಾಗಿ ಮಾಡಿ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.